ಸರ್, ದರ್ಶನ ಮಾಡಿದ್ದೀರಾ ಸರ್ ಇವತ್ತು?
ಇಡೀ ತಾಯಿ ಎಲ್ಲರಿಗೂ ಕೂಡ ದುಃಖವನ್ನ ದೂರ ಮಾಡುವಂಥ ದೇವಿ ದುರ್ಗಾದೇವಿ ಚಾಮುಂಡಿ. ಈ ಬಾರಿ ಕೂಡ ಇಡೀ ರಾಜ್ಯಕ್ಕೆ ಸಮೃದ್ಧಿಯನ್ನ, ಮಳೆಯನ್ನು ಕೊಟ್ಟು, ಬೆಳೆ ಕೊಟ್ಟು, ನೆಮ್ಮದಿ, ಶಾಂತಿ ಎಲ್ಲ ತಾಯಿ ಒದಗಿಸ್ಕೊಡ್ತಾ ಇದೆ. ಸೊ ಪ್ರಾರ್ಥನೆ, ಪ್ರಯತ್ನಕ್ಕಿಂತ ಪ್ರಾರ್ಥನೆ ಫಲ ಕೊಡ್ತದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ನಂಬಿಕೆ. ಸೊ ನಮ್ಮ ರಾಜ್ಯದ ತಾಯಿ ಮಾತೆ ರಾಜಮಾತೆ ದೇವಿ ಚಾಮುಂಡೇಶ್ವರಿ. ಸೊ ಇಡೀ ರಾಜ್ಯಕ್ಕೆ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಆ ತಾಯಿಯನ್ನು ಪ್ರಾರ್ಥನೆ ಮಾಡಿ ನಾವು ಪ್ರಾರಂಭವನ್ನು ಮಾಡಿಕೊಂಡು ನಾವು ಬಂದಿದ್ದೇವೆ.
ಸರ್,
ಸೊ ಇವತ್ತು ಕೂಡ ನಾನು ನನ್ನ ಕುಟುಂಬದ ಸಮೇತ ಬಂದು ಆ ತಾಯಿಯ ದರ್ಶನ ಮಾಡಿ ರಾಜ್ಯಕ್ಕೆ, ನಮಗೆ, ನಮ್ಮ ಕುಟುಂಬಕ್ಕೆ, ನಿಮ್ಗೆಲ್ಲರೂ ಕೂಡ ಶುಭ ಆಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ.
ಸರ್, ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆಯಾ ಸರ್?
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಅದೇ ಸರ್, ಫಲ ಕೊಡುವಂತ ದಿನ ಹತ್ರ ಬಂತ ಅಂತ ಸರ್.
ಸರ್, ಬಹಳ ಪ್ರಮುಖವಾಗಿ ಸರ್, ಸಿಎಂ ಸಿದ್ದರಾಮಯ್ಯ ಅವರ 5 ವರ್ಷ ಆಗ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇದೆ ಸರ್. ಈ ಮಧ್ಯೆ ನೀವು ರೇಸಿಂದ ಹೊರ ಬಿದ್ರ ಸರ್ ಅಂತ?
ಯಾವ ಚರ್ಚೆನೂ ಬೇಡ ಈಗ. ಇಲ್ಲಿ ರಾಜಕೀಯ ಮಾತಾಡೋಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗಲಿ. ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ.
ಅಲ್ಲ ಸರ್, ಹೈಕಮಾಂಡ್ ಅವ್ರು ಹೇಳಿದ ಮೇಲೂ ಕೂಡ ಕುಣಿಗಲ್ ರಂಗನಾಥ್ ಅವರು.